ಖ್ಯಾತ ಚಿತ್ರನಟಿ ಸಪ್ತಮಿ ಗೌಡ ಅವರು ಇಂದು ಮಾಗಡಿ ರಸ್ತೆಯಲ್ಲಿರುವ ಅರ್ಥಾ ಕಾರ್ಸ್ ಶೋರೂಂನಲ್ಲಿ ಹೊಸ ಎಂಜಿ ಮೋಟಾರ್ಸ್ನ ವಿಂಡ್ಸರ್ ಇವಿ ಕಾರನ್ನು ಅನಾವರಣಗೊಳಿಸಿದರು. ಈ ಸಂಧರ್ಭದಲ್ಲಿ ಎಂಜಿ ಸೌತ್ ಝೋನ್ನ ಡೀಲರ್ ಡೆವಲಪ್ಮೆಂಟ್ ವಿಭಾಗದ ಮುಖ್ಯಸ್ಥರಾದ ನುಪುರ್ ಜೈನ್, ಅರ್ಥಾ ಕಾರ್ಸ್ನ ಸಿಇಒ ಛೇಜೈನ್, ಮಾನವ ಸಂಪನ್ಮೂಲ ಅಧಿಕಾರಿಯಾಗಿರುವ ನಾಗಶ್ರೀ ಉಪಸ್ಥಿತರಿದ್ದರು.
ಸಿ ತುಂಬ ಆ ಥರ ಆ್ಯಂಡ್ ಮ್ಯೂಸಿಕ್ ಲವರ್ಸ್ ಇರ್ತಾರೆ. ಅವ್ರಿಗೆ ಯಾರು ತುಂಬ ಜನ ಕಾರಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಹೋಗೋ ಅಭ್ಯಾಸ ಇರುತ್ತೆ. ಇಷ್ಟ ತುಂಬ ಸತಿ ಜೋರಾಗೂ ಆಚೆನೂ ಕೇಳ್ತದೆ, ಬಟ್ ವಿಂಡೋಸ್ ಎತ್ಬಿಟ್ಟು ನಾವು, ಸೊ ಒಂಬತ್ತು ಸ್ಪೀಕರ್ ಇದೆ ಕಾರಲ್ಲಿ. ಸೊ ನೀವು ಯಾ ಎಷ್ಟು ಜೋರಾಗಿ ಬೇಕಾದ್ರೂ ನಿಮ್ಮ ಮ್ಯೂಸಿಕ್ ಪ್ಲೇ ಮಾಡಿಕೊಂಡು ಖುಷಿಯಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು. ಅಟ್ಲೀಸ್ಟ್ ನಿಮ್ದು ಇಷ್ಟ ಬಂದಿದ್ದ ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ಹೋಗ್ತಾ ಇದ್ರೆ ಸ್ವಲ್ಪ ರೋಡ್ ರೇಜ್ ಕಡಿಮೆ ಆಗುತ್ತೆ ಅನಿಸುತ್ತೆ ಓಡಿಸ್ತಾ ಇರೋರ್ದು. ಸೊ ಸಾಕಷ್ಟು ಫೀಚರ್ಸ್ ಇದೆ ಈ ಹೊಸ ವಿಂಡ್ಸರ್ ಕಾರಲ್ಲಿ, and it's a very luxurious car. ಅವ್ರು ಹಾಗೆ ಹೇಳ್ದಾಗೆ ತುಂಬ ಜನಕ್ಕೆ ಇರುತ್ತೆ ಆ, ಒಂದು ತುಂಬ ಕ್ವೆಶನ್ಸ್ ಇರುತ್ತೆ ನಾವು ಇ ವಿ ಕಾರ್ ತೊಗೊಬೇಕಾದ್ರೆ, ಎಲ್ಲಿ ಚಾರ್ಜಿಂಗ್ ಸಿಗುತ್ತೋ ಇಲ್ವೋ, ನಮ್ಮ ಕಾರ್ ಮಧ್ಯದಲ್ಲಿ ನಿಂತೋಗ್ಬಿಟ್ರೆ ಏನು ಮಾಡೋದು, ಅಲ್ಲೇ ಬಿಟ್ಟು ಹೋಗ್ಬೇಕಾ, ಸರ್ವಿಸ್ ಹೆಂಗೆ ಅಂತ. ಬಟ್ ಅರ್ಥ ಕಾರ್ಸ್ ಅವ್ರದ್ದು they also have nine service stations ಅನ್ಸುತ್ತೆ. As of yeah, so they have collaborations with so many other uh, automobiles also and charging partners. So ನಂಗೆ ಗೊತ್ತಿಲ್ಲ ಎಷ್ಟು, I think ಅವ್ರು ಹೇಳ್ದಂಗೆ it's also very good to have a transition to an E V, considering the environmental changes that's been happening. ಇವಾಗ ನಾವು ನೋಡ್ದಂಗೆ ನಮ್ಮ ಮಾನ್ಸೂನ್ ಎಷ್ಟು ಲೇಟಾಗಿ ಬಂತು, ಅದು ಪಾಪ ನಮ್ಮ ರೈತರಿಗೆಲ್ಲ ಎಷ್ಟು ಪ್ರಾಬ್ಲಮ್ ಕೊಡ್ತು. ಸೊ I think ನಮ್ಮ ಕಡೆಯಿಂದ ಚಿಕ್ಕದೊಂದು ಏನಾದರೂ ನೇಚರ್ಗೋಸ್ಕರ ಮಾಡೋಕ್ಕಾಗ್ಬೋದು ಅಂದರೆ probably transition to E V, and ತುಂಬ ಅಫೋರ್ಡಬಲ್ ರೇಟ್ಸಲ್ಲಿ ಸಿಗ್ತಾ ಇದೆ. I think ex showroom price is thirteen point four nine lakhs and yeah, so ನಿಮ್ಗೆ ಆ ಪ್ರೈಸಲ್ಲಿ ಒಂದು ಲಕ್ಸುರಿಯಸ್ ಕಾರ್ ಸಿಗ್ತಾ ಇದೆ ಅಂದರೆ I think congratulations to the entire M G team.
Nine point nine nine ಇದೆ. Plus
And ಅವ್ರು ಹೇಳ್ದಂಗೆ ನಂಗೆ first I think the first when M G came to Bangalore, car ನಾನು ಯಾವುದೋ ಆನ್ the road car ನೋಡಿದೆ, the first thing that struck my eyes was that internet inside. So ನಾನು ಹೇಳಿ, "What is this internet inside?" ಅಂತ. Then one of my friends bought the car. ಅವಾಗ ಗೊತ್ತಾಯಿತು the entire thing is set up on the internet system. It has ಎಲ್ಲ, you know the navigation, everything is there already ಅಂತ. So with that already installed in the car, with a luxurious you know seating arrangement ಆಗಿರ್ಬೋದು, they have very nice luxurious le ಅಲ್ಲ ನೋಡಿ, ತರ್ಟೀನ್ ಲ್ಯಾಕ್ಸ್ ಅಂದ್ರೆ ನಾನು ಯೋಚ್ ಯೋಚನೆ ಮಾಡದೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
No, no, sorry, it's nine point nine nine lakh.
ಬರೀ ಯೋಚನೆ ಮಾಡ್ತಾ ಇದ್ದೀರಾ, ಏನಾದ್ರು purchase ಮಾಡ್ತೀರಾ?
Nine point nine nine, sorry sorry
nine point nine
ಯೋಚನೆ ಮಾಡ್ತಾ ಇದ್ದೀರಾ, ಏನಾದ್ರು ಪರ್ಚೇಸ್ ಮಾಡ್ತಾ ಇದ್ದೀರಾ? ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ ಗ್ರಾಹಕರು ಯೋಚನೆ ಮಾಡೇ ಮಾಡ್ತಾರಲ್ವಾ?
ನಾನು ಹೇಳಿದ್ದು ಯೋಚನೆ ಮಾಡದೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ. ಹತ್ತು ಲಕ್ಷದ ಕಾರ್ ಸಿಗ್ತಾ ಇದೆ, ಲಕ್ಸುರಿಯಸ್ ಕಾರು ಅಂದ್ರೆ ಯೋಚನೆ ಮಾಡ್ದೆ ಇಲ್ಲಿ ಸೈನ್ ಮಾಡ್ಬಿಟ್ಟು ಹೋಗ್ಬೋದು ಅಂತ.
ಹಂಗಾರೆ ಇವತ್ತು ಪರ್ಚೇಸ್ ಮಾಡ್ತಾ ಇದ್ದೀರಾ ಈ ಶೋರೂಮಲ್ಲಿ?
ಇವತ್ತು ಇಲ್ಲಿ ನನ್ಗೆ ಅನ್ವೇಲ್ ನಂಗೆ ಸ್ಪೆಷಲ್ ಆಗಿ ಡಿಸ್ಕೌಂಟ್ ಕೊಡ್ತಾರೆ ಅಂದ್ರೆ ಇವತ್ತು
We will sell her, sir.
Thank
India team uh, to the launch of Windsor M G to Artha Cars.
I head for Karnataka and Kerala M G sales. So as uh, Nupur has quoted, E Vs is our major offering to the automobile industry in India. And with this car, E V, whenever anybody wants to buy an electric vehicle, there are so many apprehensions that the cost of the vehicle is higher, battery cost is higher and all. So we have come up with a unique offering called Battery as a Service, wherein you can get a two finance options where you can finance car separately and battery separately. Battery is a rental services we are offering, so that your expense or the initial investment for an electric car was very much rationalized, and this car has made affordable to most of the common public of the country. And this is our contribution to the industry to make the electric cars more affordable to normal public of this country. And this is our contribution to the industry and our offering to the nation. So that's all from my side. Over to my.
sir, ಯಾಕೆ ಎಲೆಕ್ಟ್ರಿಕಲ್ ಕಾರ್ಗಳನ್ನೇ ಯೂಸ್ ಮಾಡಬೇಕು?
Why electric car only should we use?
Why should we use electric cars? See, this is a zero carbon emission cars. There is no tail pipe for this vehicle where even a single ounce of carbon comes out of the car. It is purely pollution free car. It runs only on electric, and the moving parts are also less.
Hmm.
It, it, it like no, every kilometer you drive, you contribute for not generating carbon or pollution to the environment. This is, as an individual, your contribution to the climate control, which the entire world is today focusing on.
Uh, I just want to quote uh, one thing, like uh, I'm from M G and uh, we are specialized in making the electric vehicle. So um, I'm specially from Delhi, and Delhi we hardly see any blue sky. Only in uh, like uh, Bangalore we see blue sky.
It's covered with smog.
Yes, yes. So guys, before we take uh, Bangalore to that level, let's adopt the E V mobility. And with that objective, guys, we are coming up uh, with a new car, Windsor, which is a business class C U V. And uh, definitely this is gonna enhance the experience, uh, will uh, like uh, help all the people to come to the E V adaptation. And of course, we are uh, launching the superstar car with us, with the superstar. So that's what uh, we will be soon, soon doing.